ರಕ್ತದೊತ್ತಡ BP ಎಂದರೆ ರಕ್ತನಾಳಗಳ ಗೋಡೆಗಳ ಮೇಲೆ ರಕ್ತ ಹರಿಯುವಾಗ ಆಗುವ ಒತ್ತಡ. ಇದು ಹೃದಯದಿಂದ ದೇಹದ ಉಳಿದ ಭಾಗಗಳಿಗೆ ರಕ್ತ ಸಾಗಿಸುವ ಅಪಧಮನಿಗಳಲ್ಲಿನ ರಕ್ತದ ಬಲವಾಗಿದೆ. ನಿಯಮಿತವಾಗಿ 120 ಡಿವಿಷನ್ 80 ಮಮಗಿಂತ ಹೆಚ್ಚಿರುವ ಅಥವಾ ಕಡಿಮೆಯಾಗಿರುವ ರಕ್ತದೊತ್ತಡವನ್ನು ಅಧಿಕ ರಕ್ತದೊತ್ತಡ ಅಥವಾ ಕಡಿಮೆ ರಕ್ತದೊತ್ತಡ ಎಂದು ಪರಿಗಣಿಸಲಾಗುತ್ತದೆ. ಇದು ಹೃದ್ರೋಗ, ಪಾರ್ಶ್ವವಾಯು ಮತ್ತು ಮೂತ್ರಪಿಂಡದ ಹಾನಿಯಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಈ ಸಮಸ್ಯೆಯನ್ನು ನಿಯಂತ್ರಿಸಲು ಆರೋಗ್ಯಕರ ಜೀವನಶೈಲಿ ಮತ್ತು ವೈದ್ಯಕೀಯ ಸಲಹೆ ಮುಖ್ಯ. ರಕ್ತದೊತ್ತಡದ ಸಾಮಾನ್ಯ ಮಟ್ಟಗಳು. ಸಾಮಾನ್ಯ 120 ಡಿವಿಷನ್ 80 ಮಮಗಿಂತ ಕಡಿಮೆ. ಹೆಚ್ಚಿದ ರಕ್ತದೊತ್ತಡ ಪ್ರಿಹೈಪರ್ಟೆನ್ಷನ್ 120ರಿಂದ 129 ಡಿವಿಷನ್ 80 ಮಮಗ. ಹಂತ 1, 130ರಿಂದ 139 ಡಿವಿಷನ್ 80 ರಿಂದ 89 ಮಮಗ. ಹಂತ 2, 140 ಡಿವಿಷನ್ 90 ಮಮಗ ಅಥವಾ ಅದಕ್ಕಿಂತ ಹೆಚ್ಚು. ಅಧಿಕ ರಕ್ತದೊತ್ತಡದ ಕಾರಣಗಳು. ಆನುವಂಶಿಕ ಅಂಶಗಳು, ಆರೋಗ್ಯಕರವಲ್ಲದ ಆಹಾರ ಪದ್ಧತಿ, ದೈಹಿಕ ಚಟುವಟಿಕೆಯ ಕೊರತೆ, ಅತಿಯಾದ ಒತ್ತಡ, ಇತರ ಆಧಾರವಾಗಿರುವ ಆರೋಗ್ಯ ಸಮಸ್ಯೆಗಳು. ಅಧಿಕ ರಕ್ತದೊತ್ತಡದ ಅಪಾಯಗಳು. ಹೃದಯಾಘಾತ ಮತ್ತು ಹೃದ್ರೋಗ, ಪಾರ್ಶ್ವವಾಯು, ಮೂತ್ರಪಿಂಡದ ಹಾನಿ, ರಕ್ತನಾಳಗಳ ಕುಗ್ಗುವಿಕೆ ಎಥೆರೋಸ್ಕ್ಲೆರೋಸಿಸ್, ದೃಷ್ಟಿ ಮಂದಗತಿ, ನೆನಪಿನ ಶಕ್ತಿಯಲ್ಲಿ ಇಳಿಕೆ. ರಕ್ತದೊತ್ತಡವನ್ನು ನಿಯಂತ್ರಿಸುವ ಮಾರ್ಗಗಳು. ಆರೋಗ್ಯಕರ ಆಹಾರ, ತರಕಾರಿಗಳು, ಹಣ್ಣುಗಳು ಮತ್ತು ಧಾನ್ಯಗಳನ್ನು ಹೆಚ್ಚಾಗಿ ಸೇವಿಸುವುದು. ದೈಹಿಕ ಚಟುವಟಿಕೆ, ನಿಯಮಿತವಾಗಿ ವ್ಯಾಯಾಮ ಮಾಡುವುದು. ಒತ್ತಡ ನಿರ್ವಹಣೆ, ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಲು ಪ್ರಯತ್ನಿಸುವುದು. ವೈದ್ಯರ ಸಲಹೆ. ಲಕ್ಷಣಗಳು ಕಾಣಿಸದಿದ್ದರೂ ನಿಯಮಿತವಾಗಿ ರಕ್ತದೊತ್ತಡವನ್ನು ಪರೀಕ್ಷಿಸಿಕೊಳ್ಳುವುದು ಮತ್ತು ವೈದ್ಯರನ್ನು ಸಂಪರ್ಕಿಸುವುದು ಮುಖ್ಯ.